Hello, welcome back to my YouTube channel. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಸಪೋರ್ಟ್ ಮಾಡಿ. ಇವತ್ತು ನಾನು ಮೊಟ್ಟೆ ಕೋಳಿ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ನೋಡ್ತಿರ್ಬೋದು ನೀವಿಲ್ಲಿ ಒಂದು ಕೆ ಜಿ ಚಿಕನ್, ಇದು ಮೊಟ್ಟೆ ಕೋಳಿ ಬಂದು ತೊಗೊಂಡಿರೋದು ನಾವು. ಸೊ ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನ ಹಾಕಿ ಫ್ರೈ ಮಾಡೋದಕ್ಕೆ ಇಡ್ತಾ ಇದ್ದೀವಿ. ಇದು ಕಂಪ್ಲೀಟಾಗಿ ಫ್ರೈ ಆಗಬೇಕು ಇದು. ಆಮೇಲೆ ಇಲ್ಲಿ ಮಸಾಲ ರುಬ್ಬೋದಕ್ಕೆ ನಾನು ಒಂದು ಒಂದೂವರೆ ಈರುಳ್ಳಿನ ತೊಗೊಂಡಿದ್ದೀನಿ. ಇದು ಹುಳಿ ಟೊಮ್ಯಾಟೊ ತುಂಬ ದೊಡ್ಡದಿತ್ತು, ಸೊ ನಾನು ಅರ್ಧ ಟೊಮ್ಯಾಟೊ ಮಾತ್ರ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಅರ್ಧ ಹೋಳ್ಗಿನ ಚೂರು ಕಮ್ಮಿಯಾಗಿ ಕಾಯಿನ ತೊಗೊಂಡಿದ್ದೀನಿ. ಆ್ಯಂಡ್ ಒಂದೂವರೆ ಬೆಳ್ಳುಳ್ಳಿ, ಅದಕ್ಕಿಂತ ಚೂರು ಕಮ್ಮಿ ಶುಂಠಿ, ಒಂದು ಮುಕ್ಕಾಲು ಸ್ಪೂನಷ್ಟು ಕಾಳುಮೆಣಸು, ಒಂದು ಸ್ವಲ್ಪ ಚಕ್ಕೆ, ಒಂದು ಐದರಿಂದ ಆರು ಲವಂಗ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಎರಡು ಸ್ಪೂನಷ್ಟು ಮಟನ್ ಸಾಂಬಾರು ಪುಡಿಗೆ ಸ್ವಲ್ಪ ಸ್ವಲ್ಪ ದ ಗರಂ ಮಸಾಲಾನ ಹಾಕಿಟ್ಟಿದ್ದೀನಿ. ಮತ್ತು ಒಂದೂವರೆ ಸ್ಪೂನ್ ಕಡಲೆಗೆ ಒಂದು ಅರ್ಧ ಸ್ಪೂನಷ್ಟು ಗಸಗಸೆನ ಹಾಕಿಟ್ಟಿದ್ದೀನಿ. ಸೊ ಮೊದಲಿಗೆ ಈ ಮಸಾಲೆನ ರೆಡಿ ಮಾಡ್ಕೋಬೇಕು ಅಂದರೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದೂವರೆ ಈರುಳ್ಳಿ ಏನು ಕಟ್ ಮಾಡಿಟ್ಟಿದ್ವಿ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಈರುಳ್ಳಿ ಕಲರ್ ಬಿಡೋವರೆಗೂ ನೀವು ಈರುಳ್ಳಿನ ಫ್ರೈ ಮಾಡ್ಕೋಬೇಕಾಗತ್ತೆ, ಇಲ್ಲ ಅಂದರೆ ಅಷ್ಟು ಟೇಸ್ಟ್ ಚೆನ್ನಾಗಿರೋದಿಲ್ಲ. ಸೊ ನೋಡ್ತಿರ್ಬೋದು ಇದರಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದೆ. ಸೊ ಈ ಟೈಮಲ್ಲಿ ನಾನು ಅರ್ಧ ಟೊಮ್ಯಾಟೊ ಏನು ಕಟ್ ಮಾಡಿಟ್ಟಿದ್ದೆ, ಹುಳಿ ಟೊಮ್ಯಾಟೊ, ಅದು ಅರ್ಧ ಟೊಮ್ಯಾಟೊನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಅರ್ಧ ಟೊಮ್ಯಾಟೊ ಮತ್ತು ಈರುಳ್ಳಿ ಎರಡನ್ನೂ ನಾವು ಒಂದೊಂದು ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ತೆ ನೀಟಾಗಿ. ಸೊ ಟೊಮ್ಯಾಟೊನೂ ಅಷ್ಟೇ ಚೆನ್ನಾಗಿ ಕುಕ್ ಆಗಬೇಕು ಇದರಲ್ಲೇ, ಆಲ್ಮೋಸ್ಟ್ ಅರ್ಧಕ್ಕರ್ಧ ಬೆಂದೋಗಿರುತ್ತೆ ಇದರಲ್ಲೇ. ಸೊ ಈ ಟೈಮಲ್ಲಿ ನಾನು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಇದು ಬೆಳ್ಳುಳ್ಳಿ ಮತ್ತು ಶುಂಠಿ ಇದನ್ನು ಹಾಕ್ಕೊಂಡು ಮತ್ತೆ ಒಂದು ನಿಮಿಷ ಆಗುವಷ್ಟು ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಸೊ ಏನಕ್ಕೆ ಇದನ್ನೆಲ್ಲ ಫ್ರೈ ಮಾಡ್ಕೊಂಡು ಹಾಕೋ ಹಾಕಬೇಕು ಅಂತ ಹೇಳಿದ್ರೆ, ಸಾಂಬಾರು ತುಂಬಾ ಫ್ಲೇವರ್ಫುಲ್ ಆಗಿರುತ್ತೆ, ತುಂಬ ಫ್ರೆಶ್ಶಾಗಿ ಫೀಲ್ ಆಗ್ತಾ ಇರುತ್ತೆ. ಆ್ಯಂಡ್ ಅದು ತುಂಬ ಬೇರೆ ಥರ ಒಂದು ಫ್ಲೇವರೇ ಬರುತ್ತೆ ಸಾಂಬಾರಿಗೆ. ನೀವು ಹಾಗೆ ಕೂಡ ಮಸಾಲ ಹಾಕಿನೂ ಮಾಡ್ಬೋದು, ಬಟ್ ಈ ಥರ ಮಾಡೋದ್ರಿಂದ ಇನ್ನೂ ಟೇಸ್ಟು ಜಾಸ್ತಿ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಸೊ ಇಲ್ಲಿ ನೋಡ್ತಿರ್ಬೋದು ಚಿಕನ್ನು ಎಲ್ಲ ನೀರು ಬಿಟ್ಟಿದೆ ನೀಟಾಗಿ. ಸೊ ಈ ನೀರೆಲ್ಲ ಕಂಪ್ಲೀಟಾಗಿ ಹೋಗಬೇಕು, ಅಲ್ಲಿವರೆಗೂ ಹುರ್ಕೊಬೇಕು ಚಿಕನ್ನ. ಸೊ ಇವಾಗ ಕಾಯಿ ತುರಿ, ಮೆಣಸು, ಚಕ್ಕೆ ಲವಂಗ ಏನಿತ್ತು ಅದನ್ನು ಹಾಕ್ಕೊಂಡು ಇದನ್ನು ಕೂಡ ಒಂದು ನಿಮಿಷ ಹುರ್ಕೊಬೇಕಾಗತ್ತೆ. ಸೊ ಇದನ್ನೆಲ್ಲ ಕರೆಕ್ಟಾಗಿ ಎರಡರಿಂದ ಮೂರು ನಿಮಿಷ ಟೈಮ್ ತೊಗೊಳುತ್ತೆ. ಇದನ್ನು ಚೆನ್ನಾಗೆಲ್ಲ ಹುರಿದ ಹುರ್ಕೊಂಡಾದಮೇಲೆ ನೀವೇನು ಮಾಡಬೇಕು, ಸ್ಟವ್ನ ಆಫ್ ಮಾಡಿಬಿಡ್ಬೇಕು. ಸೊ ಸ್ಟವ್ ಆಫ್ ಮಾಡಾದಮೇಲೆ ನಾವು ಇದಕ್ಕೇ ಕಡಲೆ ಮತ್ತು ಗಸಗಸೆ ಏನಿತ್ತು ಅದು, ಮತ್ತು ಖಾರದ ಪುಡಿ ಏನಿಟ್ಟಿದ್ವಿ, ಮಟನ್ ಸಾರು ಪುಡಿ ಮಟನ್ ಸಾರು ಪುಡಿ ಆಮೇಲೆ ಗರಂ ಮಸಾಲಾನು ಕೂಡ ಆ್ಯಡ್ ಮಾಡಿಕೊಂಡು ಬರೀ ಅದೇ ಬಿಸಿನಲ್ಲೇ ಇದು ಸಾಕು. ಇದನ್ನೇನು ಹುರಿಯೋದಕ್ಕೇನು ಹೋಗಬೇಡಿ, ಯಾಕಂದರೆ ಇದನ್ನು ಹುರಿದ್ರೆ ಮಟನ್ ಸಾಂಬಾರು ಪುಡಿ ಎಲ್ಲ ಸೀದೋಗಿರೋ ಥರ ಸ್ಮೆಲ್ ಬರುತ್ತೆ. ಸೊ ಇದು ಸ್ಟವ್ ಆಫ್ ಮಾಡಾದಮೇಲೆ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡು ಆರೋದಕ್ಕೆ ಬಿಟ್ಬಿಡಿ. ಇದು ಆರಬೇಕು, ಕಂಪ್ಲೀಟಾಗಿ ಆರಿದ ಮೇಲೇ ಮಸಾಲಾನ ರುಬ್ಕೊಬೇಕಾಗತ್ತೆ. ಸೊ ಇದು ನೋಡ್ತಿದ್ದೀರಲ್ಲ, ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಕಡೆ ಇಟ್ಬಿಡೋಣ. ಸೊ ಇವಾಗ ಇಲ್ಲಿ ಚಿಕನ್ನು ಕಂಪ್ಲೀಟಾಗಿ ಫ್ರೈ ಆಗಿದೆ, ಒಂದು ಚೂರು ನೀರಿಲ್ಲ, ನೀರೆಲ್ಲ ಹೋಗಿದೆ, ನೀಟಾಗಿ ಇದು ಫ್ರೈ ಆಗಿದೆ. ಸೊ ಈ ಟೈಮಲ್ಲಿ ನಾವು ಕರೆಕ್ಟಾಗಿ ಮಸಾಲಾನ ಆ್ಯಡ್ ಮಾಡ್ಬೋದು. ನೋಡ್ತಿರ್ಬೋದು ಇದು ಕಂಪ್ಲೀಟಾಗೆಲ್ಲ ಆರಿದೆ, ಫುಲ್ ತಣ್ಣಗಾಗೋಗಿದೆ. ಸೊ ಈ ಟೈಮಲ್ಲಿ ಇದನ್ನೆಲ್ಲ ನೀಟಾಗಿ ರುಬ್ಕೊಳ್ಳೋಣ. ಸ್ವಲ್ಪ ನೀರು ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ನೀಟಾಗಿ ರುಬ್ಕೊಂಡು, ಸೊ ಅದೇ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನೆಲ್ಲ ನೀಟಾಗಿ ತಕ್ಕೊಂಡು ಅದಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈ ಟೈಮಲ್ಲಿ ಮಸಾಲಾನ ಆ್ಯಡ್ ಮಾಡ್ಕೊಳ್ಳೋಣ. ಮಸಾಲ ರುಬ್ಬಿಟ್ಟಿರೋವಂಥ ಮಸಾಲ ಏನಿದೆ ಈ ಮಸಾಲಾನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಮಸಾಲ ಆ್ಯಡ್ ಮಾಡಿಕೊಂಡು ನೀವು ಸ್ವಲ್ಪ ಬರೀ ಮಸಾಲದಲ್ಲೇ ಚಿಕನ್ನ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು, ಯಾಕಂದರೆ ಅದು ಚಿಕನ್ಗೆಲ್ಲ ನೀಟಾಗಿ ಮಸಾಲ ಇಳ್ಕೊಳುತ್ತೆ. ಸೊ ನೋಡ್ತಿರ್ಬೋದು ಇಲ್ಲಿ ಎಲ್ಲ ಸುತ್ತ ಎಲ್ಲ ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ, ನೀವು ಎಷ್ಟು ಸೇರಿಸ್ಕೋತೀರ ಅಷ್ಟು. ಸ್ವಲ್ಪ ಜನಕ್ಕೆ ಗ್ರೇವಿ ಥರ ಇದ್ದರೆ ಇಷ್ಟ, ಸ್ವಲ್ಪ ಜನಕ್ಕೆ ಸ್ವಲ್ಪ ಸಾಂಬಾರು ಥರ ಇದ್ದರೆ ಇಷ್ಟ. ಸೊ ನಮಗೆ ಸ್ವಲ್ಪ ತೆಳುವಾಗೇ ಇರಬೇಕು, ತುಂಬ ಗಟ್ಟಿಯಾಗಿ ಅಷ್ಟು ಇಷ್ಟ ಆಗಲ್ಲ. ಸೊ ಇದನ್ನು ಹಾಕಿ ಈ ಟೈಮಲ್ಲಿ ನೀವು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ. ಎಲ್ಲ ನೋಡಿಕೊಂಡು ಕುಕ್ಕರ್ನ ಮುಚ್ಚಿ ಒಂದು ನಾಲ್ಕು ವಿಸಲ್ನ ತೊಗೋಬೇಕು. ಇದು ಮೊಟ್ಟೆ ಕೋಳಿ ಆಗಿರೋದ್ರಿಂದ ನಾಲ್ಕು ವಿಸಲ್ ಬೇಕೇ ಬೇಕು. ಸೊ ಈ ಟೈಮಲ್ಲಿ ನೋಡಿ ಇಲ್ಲಿ ಎರಡು ಮೊಟ್ಟೆ ಇತ್ತು, ಸೊ ಇದನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ ನಾನು. ಕುಕ್ಕರ್ನ ಮುಚ್ಚಿಬಿಟ್ಟು ನಾಲ್ಕು ವಿಸಲ್ನ ತೊಗೊಳ್ಳೋಣ ಇವಾಗ. ಸೊ ನಾಲ್ಕು ವಿಸಲ್ ಏನಕ್ಕೆ ಅಂತ ಹೇಳಿದ್ರೆ ಇದು ಬೇಯೋದಕ್ಕೆ ಟೈಮ್ ತೊಗೊಳುತ್ತೆ. ಸೊ ನಾಲ್ಕು ವಿಸಲ್ ಬಂತು, ನಾಲ್ಕು ವಿಸಲ್ ಆಗಿದೆ. ಸೊ ಇದು ಸ್ವಲ್ಪ ಕುಕ್ಕರ್ ಹಾರೋದಕ್ಕಿಟ್ಟು ಸೊ ರೆಡಿ ಆಯಿತು ನೋಡಿ. ಮೊಟ್ಟೆ ಕೋಳಿ ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ, ತುಂಬಾ ಟೇಸ್ಟಿಯಾಗಿತ್ತು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ತಿಂದ್ವಿ ನಾವು. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಇದೇ ಥರ ವೀಡಿಯೋಸ್ ನಿಮಗೆ ಜಾಸ್ತಿ ರೆಸಿಪೀಸ್ ಬೇಕು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಸೊ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಇದೇ ರೀತಿ ಸಪೋರ್ಟ್ ಮಾಡ್ತೀನಿ. ಬಾಯ್.